ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ತಳ್ಳೂರು ಗ್ರಾಮದಲ್ಲಿದ್ದೀವಿ. ತಳ್ಳೂರು ಗ್ರಾಮದಲ್ಲಿ ಕಾವೇರಿ ಫಾರಂ ಬಂದಿದ್ದೀವಿ. ಕಾವೇರಿ ಫಾರಮ್ನಲ್ಲಿ ಮೀನಾ MK ಅವರ ಜಮೀನಲ್ಲಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅಂದರೆ ಬೌಬೌ ರೆಸಾರ್ಟ್, ಅಂದರೆ ಪೆಟ್ ರೆಸಾರ್ಟ್ ಅಂತ. ಈಗ ಮೈಸೂರಲ್ಲಿರೋ ಸಿಟಿಗಳಲ್ಲಿರೋ ನಾಯಿಗಳು ಎಲ್ಲರೂ ಓನರ್ಗಳು ಹೊರಗಡೆ ಹೋದಾಗ ಅವುಗಳನ್ನ ಉಳ್ಕೊಳ್ಳೋ ವ್ಯವಸ್ಥೆ ಮಾಡೋಕ್ಕೆ ಇದೊಂದು ಹಾಸ್ಟ್ಲು ಥರ, ಬೋರ್ಡಿಂಗ್ ಥರ. ಅದ್ರ ಬಗ್ಗೆ ಶ್ರೀಮತಿ ಮೀನಾ ಅವರು ವಿವರವಾಗಿ ತಿಳಿಸ್ಕೊಡ್ತಾರೆ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಇಲ್ಲಿ ನೀವು ಇದೆಲ್ಲ ಮಾಡಿದಿರಲ್ಲ, ಇದು ಬೌಬೌ ರೆಸಾರ್ಟ್ ಅಂತೀರಿ, ಪೆಟ್ ರೆಸಾರ್ಟ್ ಅಂತೀರಿ, ಒಂದು ವ್ಯಾನು ಕೂಡ ಇದೆ, ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಹಾಂ,
ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ಬೋದಾ?
ಅದು ನಾವು ಬೌಬೌ ಉಮೇಶ್ ಅವರು ಮಾಡ್ತಾ ಇರೋದು ನಮ್ಮ ಜಾಗದಲ್ಲಿ.
ಹಾಂ, ಹೌದು.
ನನ್ಗೆ ಕೇಳ್ಕೊಂಡ್ರು ಅವರು, ಬಾಡಿಗೆ ಕೊಡ್ತೀವಿ, ನಮಗೆ ಸ್ವಲ್ಪ ಜಾಗ ಕೊಡಿ ಮೇಡಮ್ ಅಂತ.
ಹಾಂ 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 ಹಾಂ
ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಅವರು ಮಾಡ್ತಾರೆ. ನಾಯಿಗಳು ಕರ್ಕೊಂಡು ಬರ್ತಾರೆ, ಇಟ್ಕೊಳ್ತಾರೆ.
ಹಾಂ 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 ಹಾಂ
3 ದಿವಸ 4 ದಿವಸ ಇರುತ್ತೆ, ಒಂದು ವಾರ ಇರುತ್ತೆ. ಆ ಓನರ್ಸ್ಗಳು ಕರ್ಕೊಂಡು ಹೋಗ್ತಾರೆ.
ಓಕೆ.
ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ.
ಹಾಂ,
ಪಾಪ ಇವರು ತಳೂರ್ನವ್ರು ಒಬ್ಬರು ರಾತ್ರಿ ನಾಯಿಗಳನ್ನ ಕಾಯ್ಕೊಳ್ತಾರೆ.
ಓಕೆ ಓಕೆ. ಹಾಂ,
24 ಅವರ್ಸ್ ಇಲ್ಲೇ ಇರ್ತಾರೆ, ರಾತ್ರಿ ಇಲ್ಲೇ ಮಲಗ್ತಾರೆ.
ಓಕೆ
ಒಳ್ಳೆ ವ್ಯಕ್ತಿ.
ಓಕೆ. ಈಗ ಇಲ್ಲಿ ಒಂದು ವ್ಯಾನ್ ನಿಂತಿದೆ, ಏನು ವ್ಯಾನ್ ಉದ್ದೇಶ ಏನದು?
ಅದ್ರ ಒಳಗಡೆ ನಾಯಿಗಳು ರಾತ್ರಿ ಮಲಗ್ತಾರೆ ಸರ್.
ಓ, ಈಗ ನಾಯಿಗಳಿಗೂ ಒಂದು ವ್ಯವಸ್ಥೆ ಮಾಡಿದೆ.
ಹೌದು.
ಅಂದರೆ ಅಲ್ಲಿ ಹೋಗಿ ಅವತ್ತು ನಾನು ಮೊದಲನೇ ವೀಡಿಯೋದಲ್ಲಿ ಮಾಡಿದ್ದೆ, ಪಾರ್ಟಿಷನ್ ಮಾಡಿದ್ದಾರೆ, ಹಾಸಿಗೆಗಳೆಲ್ಲ ಇದೆ, ನಾಯಿಗಳು ಒಳಗಡೆ ಮಲಗ್ತದೆ.
ಹ್ಞೂ, ಹೌದು.
ಮತ್ತು ಅಲ್ಲಿ ಒಂದು ಕಾಣ್ತಿದ್ದಿಲ್ಲ, ಅದೇನದು ವಾಚ?
ಅಲ್ಲಿ ಹೊರಗಡೆಯಿಂದ ಯಾರಾದರೂ ಬಂದರೆ, ಗೆಸ್ಟ್ಗಳು ಬಂದರೆ ಟಾಯ್ಲೆಟ್ ಇದೆ, ಶವರ್ ಇದೆ, ಸ್ನಾನ ಮಾಡೋಕ್ಕೆ ಬೇಷನ್ ಇದೆ, ಕೈ ವಾಶ್ ಮಾಡ್ಕೊಳ್ಳೋಕ್ಕೆ.
ಹಾಂ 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 ಹಾಂ
ಅದನ್ನೆಲ್ಲ ರಮೇಶ್ ಅವ್ರು ಮಾಡಿದ್ದಾರೆ.
ಅದು ನ್ಯಾಚುರಲ್ ಆಗಿದೆ. ಮತ್ತು ಅದೊಂದು ವಾಚ್ ಟವರ್ ಇದೆಯಲ್ಲ, ಅದು ನಾಯಿಗಳಿಗೋ ಅದು ಯಾವ್ದಕ್ಕೆ ಮಾಡಿರೋದು ಅದು?
ಇವರು ಉಪಯೋಗಿಸ್ತಾರೆ, ನಾಯಿಗಳಿಗೂ ಉಪಯೋಗಿಸ್ತಾರೆ.
ಅವು ಬೇಕಾದ್ರೆ ಹತ್ತಿಳಿಯೋಕ್ಕೆ, ಒಂದೇ ಥರ ಇದಾಗೋದು ಬೇಡ್ದು, ಹತ್ತಿಳಿಯೋಕ್ಕೆ.
ಕುಡಿಯೋಕೆ ನೀರೆಲ್ಲ ಬೇಕಲ್ಲ. ಹ್ಞೂ, ಹೌದೌದು.
ಹಾಂ, ನೋಡಿ ವೀಕ್ಷಕರೇ, ನಿಜವಾಗ್ಲೂ ಎಷ್ಟೊಂದು ಸುಂದರವಾಗಿ ಒಂದೊಂದು ಪಾರ್ಕ್ ಥರನೇ ಮೇಂಟೈನ್ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಕಾವೇರಿ ಫಾರಮು ಸುಂದರವಾದ ಒಂದು ವಾತಾವರಣದಲ್ಲಿದೆ. ತೆಂಗು, ಅಡಿಕೆ, ಮಾವು, ವಿವಿಧ ಜಾತಿ ಹಣ್ಣು. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಕೆರೆ, ಒಂದು ಅದ್ಭುತವಾದ ಒಂದು ತಳ್ಳೂರು ಕೆರೆ ಇದೆ. ಆ ಕೆರೆ ವಾತಾವರಣ ಇವರು ಬಯಸಿ ಬಯಸಿ ಈ ಜಾಗನ ಹುಡುಕಿ ಇವರು ಒಂದು 15 ವರ್ಷದಿಂದ ತಗೊಂಡು ಇವತ್ತು ಇನ್ನೊಂದು ಅದ್ಭುತವಾದ ಫಾರಂ ಮಾಡಿದ್ದಾರೆ. ಭಾಳ ಒಂದು ಚೆನ್ನಾಗಿದೆ ತೋಟ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅಷ್ಟು ಒಂದು ಅದ್ಭುತವಾಗಿ ಮಾಡಿದ್ದಾರೆ. ಮೀನಾ ಅವರು ಭಾಳ ಶ್ರಮಜೀವಿ. ಅವ್ರ ಜೊತೆ ಶ್ರೀಮತಿ ಮಹಾದೇವಮ್ಮನವರು ಅಂತ ಅವರು ಮತ್ತು ಇವರಿಬ್ಬರು ಸೇರಿ ಈ ಒಂದು ತೋಟನ ನಿರ್ವಹಣೆ ಮಾಡ್ತಾರೆ. ಒಂದು ಭಾಳ ಒಳ್ಳೆ ಇದು ಮಾಡಿದ್ದೀರಿ. ಹಾಂ,
ಕಾಯಿಗಳು ಇಷ್ಟು ಸಣ್ಣಕ್ಕಿದ್ವು ಫಸ್ಟ್ ಟೈಮ್ ಕಾಯಿ ಕೀಳ್ಸುವಾಗ.
ಓಕೆ.
ನಾವಿಬ್ಬರು, ನಾನು ಮಾದೇವಮ್ಮ ಸೇರಿ ಎಲ್ಲ ಕೆಲಸಗಳು ಕಲ್ತ್ಕೊಂಡೆ. ಮೊದಲು ಏನು ಕೆಲಸ ಗೊತ್ತಿರಲಿಲ್ಲ ನನಗೆ.
ಹಾಂ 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 ಹಾಂ
ಕಲ್ತ್ಕೊಂಡಾದ್ಮೇಲೆ ಎಲ್ಲ ಒಂದೊಂದಾಗಿ ಶುರು ಮಾಡ್ಕೊಂಡ್ವಿ. ಅಡಿಕೆ ನಡೋದು, ಅಡಿಕೆ ನಾವೇ ಮಾಡಿಕೊಂಡು ಗಿಡ ಮಾಡ್ಕೊಂಡು ನಡೋದು. ಆಮೇಲೆ ಎಗ್ ಫ್ರೂಟು, ಬಟರ್ ಫ್ರೂಟು, ಸಪೋಟ, ಮಾವು, ತೆಂಗು, ಅಡಿಕೆ, ಬಾಳೆ, ಮೆಣಸು, ಎಲ್ಲ ನಟ್ಟಿದ್ದೀವಿ.
ಓಕೆ. ಅಂದರೆ ಈಗ ನಿಮ್ಮ ತೋಟದಲ್ಲಿ ಎಲ್ಲ ರೀತಿ ಬೆಳೆಗಳಿದೆ.
ಇದೆ ಸರ್, ಇದೆ ಸರ್.
ನೋಡಿ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ.
ಇನ್ನೂ ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಮಾಡಬೇಕು.
ನೋಡ್ರೆ ಇದು ಎಗ್ ಫ್ರೂಟ್ ಅಂತ ಎಲ್ಲೂ ಸಿಗಲ್ಲ, ರೇರ್ ಪ್ಲ್ಯಾಂಟ್ ಇದು. ಕೊಡಗಿನ ಕಡೆ ಎಲ್ಲ ಅಪರೂಪದಲ್ಲಿ ಬೆಳೆಯೋದು. ಅದನ್ನು ಇವ್ರು ಬೆಳೆಸಿದ್ದಾರೆ. ಯಾಕಂದರೆ ಇವ್ರು ಕೂರ್ಗು ಮೂಲದವರು, ಅದರಿಂದ ಅದೇ ಥರ ಇಲ್ಲಿ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಆ್ಯಕ್ಚುಲಿ ತಳ್ಳೂರಲ್ಲಿ ಸುತ್ತಮುತ್ತ ತೋಟಗಳಿದೆ, ಒಂಥರ ಕಾಡು ಸೀಮೆನೆ ಎಲ್ಲ ಹಿಂದೆ ಉಳ್ಳಿ ರಾಗಿ ಬೆಳೀತಿದ್ದ ಜಾಗ. ಇವರು ಒಂದು ಶ್ರಮದಿಂದ ಮಲೆನಾಡೆ ಸೃಷ್ಟಿ ಮಾಡ್ಯಾರ. ತೇಗ ಇದೆ, ಅಡಿಕೆ ಇದೆ, ಮಾವು ನೋಡಿ ಇಲ್ಲೇ ಹೂವಿನ ಗಿಡಗಳು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದಾರೆ. ನಮ್ಮ ರೈತರು ಯಾರು ಈ ಥರ ಹೂವಿನ ಗಿಡಗಳು ಹಿಂಗೆ ಬೆಳೆಸಲ್ಲ. ನೋಡಿ ಇಲ್ಲೇ ನಿಮಗೆ ಕಾಣ್ತಾರೆ, ದೇವ್ರ ಪೂಜೆಗೆ ಅಂತಲೇ ಇಷ್ಟೊಂದು ವಿಶೇಷವಾಗಿ ಬೆಳೆಸಿದ್ದಾರೆ.
ದೇವ್ರ ಪೂಜೆಗೆ ನಾನು ಇಲ್ಲಿಂದ ಕಿತ್ಕೊಳ್ಳೋದು.
ಹುಲ್ಲು ಹಾಕೊಂಡಿದ್ದಾರೆ, ಹಸು ಇದೆ, ಅಡಿಕೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆಯ ವಾತಾವರಣ. ಇದನ್ನು ಅಗ್ರೋ ಟೂರಿಸಮ್ ಒಂದು ಹಾಟ್ ಪಾಟ್ಸ್ ಮಾಡಬೇಕು ಅಂತ ಈಗ ತಾನೇ ನೋಡಿದ್ರೆ ಪೆಟ್ಟದ್ದು ಒಂದು ರೆಸಾರ್ಟ್ ಇದೆ, ಮತ್ತು ಒಂದು ಸ್ವಿಮ್ಮಿಂಗ್ ಪೂಲಿಗೆಲ್ಲ ನೋಡೋಣ. ನೋಡಿ ಎಷ್ಟು ವಾತಾವರಣ ತಂಪಾಗಿದೆ. ಈಗ 4 ಗಂಟೆ ಟೈಮಲ್ಲಿ ಯಾವಾಗಲೂ ಬಿಸಿಲು, ಬಟ್ ಇಲ್ಲಿ ನಮ್ಗೆ ಬಿಸಿಲು ಅಂತಲೇ ಅನಿಸ್ತಾನೆ ಇಲ್ಲ. ಎಷ್ಟು ಅಡಿಕೆ, ತೆಂಗು, ತೇಗ, ಮತ್ತು ಈ ತೇಗು, ಬಟರ್ ಫ್ರೂಟು, ನೇರಳೆ, ಹಲಸು ಯಾವುದಿಲ್ಲ ಅನ್ನೋಂಗಿಲ್ಲ, ಅಷ್ಟು ಒಂದು ಚೆನ್ನಾಗಿ ಮಾಡಿದ್ದಾರೆ.
ಬಟರ್ ಫ್ರೂಟು, ನೇರಳೆ, ಹಲಸು,
ಮತ್ತು ಇಲ್ಲಿ ನೋಡಿ ತೇಗದ ಮರಗಳು ಬೇರೆಯವರೆಲ್ಲ ಇಷ್ಟೊತ್ತಿಗೆ ಕಡ್ದು ಬಿಡ್ತಿದ್ರೆ ನಾವು ಇವರೆಲ್ಲ ಪ್ರೀತಿಯಿಂದನೇ ಮರಗಳು ಇರಬೇಕು ಅಂತ ಉಳಿಸ್ಕೊಂಡಿದ್ದಾರೆ. ಅಷ್ಟು ಒಂದು ನ್ಯಾಚುರಲಾಗಿ ನೋಡಿ ಅಡಿಕೆ ಗಿಡಗಳು, ಡ್ರ್ಯಾಗನ್ ಫ್ರೂಟು, ಮತ್ತು ಮನೆ.
ಡ್ರ್ಯಾಗನ್ ಫ್ರೂಟು.
ಇವರೆಲ್ಲ ಒಂದು ವಾಸ ಮಾಡೋ ಮನೆ ಭಾಳ ಒಂದು ಸುಂದರ ಪರಿಸರದಲ್ಲಿ ಮನೇನ ಮಾಡ್ಕೊಂಡಿದ್ದಾರೆ ಇವರು. ಇಲ್ಲಿ ಒಂದು ನರ್ಸರಿ ಕೂಡ ಮಾಡಿದರು. ಈಗ ನಾವು ಅದನ್ನು ನೋಡೋಣ. ಒಂದು ನರ್ಸರಿ ಮಾಡಿದರು. ಇದು ಕಾರ್ ಶೆಡ್, ಇದು ಕಾರ್ಗೆ ಶೆಡ್ಡು ನೋಡಿ, ಬಿಳಿ ಬಣ್ಣ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು ಸರ್,
ಇಲ್ಲೇ ವೇಸ್ಟ್ ಮಾಡಿಲ್ಲ ಇವರು.
ನಾವು ಸ್ವಲ್ಪನೂ ಜಾಗ ವೇಸ್ಟ್ ಮಾಡೋಕ್ಕಿಲ್ಲ, ಎಲ್ಲೆಲ್ಲಿ ಆಗುತ್ತೆ ಅಲ್ಲಲ್ಲೇ ಅಡಿಕೆ ಮರ ಹಾಕ್ಬಿಟ್ಟಿದ್ದೀವಿ.
ಇದೊಂದು ಒಂದು ತೊಗರಿ ಗಿಡ ಹಾಕಿದ್ದಾರೆ ನೋಡಿ. ಇಲ್ಲಿ ಒಂದು ನರ್ಸರಿ ಮಾಡ್ತಿದ್ರು ಹಿಂದೆ, ನೂರಾರು ಜನ ರೈತರುಗಳು ಇದರಿಂದ ಬೆನಿಫಿಟ್ ತಗೊಂಡಿದ್ರು. ಈಗ ಅವ್ರಿಗೆ ನಿರ್ವಹಣೆ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು ಬಿಟ್ಟರೆ, ಬಟ್ ಒಂದು ಒಳ್ಳೆಯ ಜಾಗ. ಭವಿಷ್ಯದಲ್ಲಿ ಈ ಜಾಗಗಳನ್ನ ಒಂದೊಂದು ಸೆಮಿನಾರ್ ಮಾಡೋಕ್ಕೆ ಒಂದಿದು ಒಂದು ಪ್ಲೇ ಹೋಮ್ ಥರ ಪ್ರತಿಯೊಂದಕ್ಕೂ ಬಳಸ್ಕೊಳ್ಳೋ ಒಂದು ಅವಕಾಶ ಇದೆ.
ಹಸು ಮೇಕೆ ಮರಿ ಹಾಕಿದೆ ಸರ್ ಹಬ್ಬದ ದಿವಸ.
ಹಾಂ, ಹಸು. ಓ ನೋಡಿ, ನಾಳೆ ಮಕ್ಳುಗಳು ಬರಬೇಕಾಯ್ತು, ಒಳ್ಳೆ ಒಂದು ಚಾನ್ಸ್ ಇತ್ತು ಮಕ್ಳುಗಳು ಮೇಕೆ ಎಲ್ಲ ಮುದ್ದಾಡೋಕ್ಕೆ. ಮುಂದಿನ ವಾರ ಬರ್ಬೋದು. ಒಂದು ಮೇಕೆಗೆ ಮೇಲೊಂದಿದೆ, ಅದಕ್ಕೊಂದು ಪಂಜರ ಏನು ಕೂಡಾಕಿಲ್ಲ ಅವರು, ಒಳ್ಳೆ ಫ್ರೀಯಾಗಿ ಓಡಾಡೋಂಗೆ ಮಾಡಿದ್ದಾರೆ.
ಮೇಲೊಂದಿದೆ
ನೋಡಿ ಇಲ್ಲೇ ಮೇಕೆ, ಒಂದು ತಾಯಿ ಮತ್ತು ಪುಟಾಣಿ ಮೇಕೆ ಎಷ್ಟು ಚೆನ್ನಾಗಿದೆ.
ಪುಟಾಣಿ ಪುಟಾಣಿ
ಇಲ್ಲಿ ಇನ್ನೊಂದು ಗಂಡು ಮೇಕೆ ಹಾಂ ಮೇಲ್ಗಡೆ ಇದೆ. ಹಾಂ, ಪ್ರೀತಿನ ಸಾಕಿರೋದು. ಹಾಂ, ಭಾಳ ಚೆನ್ನಾಗಿದೆ. ಮೇಕೆ ಬಗ್ಗೆ ಒಂದು ಒಳ್ಳೆ ಬುಕ್ಕೆ ನಾನು ಬರೆದಿದ್ದೀನಿ, ಇದು ನೋಡ್ರೆ ಖುಷಿ ಆಯ್ತದ.
ಕರು ಅದುವೇ, ಅದು ಪ್ರೆಗ್ನೆಂಟು.
ಹಾಂ ಹಾಂ, ಎಷ್ಟು ತಿಂಗಳದು ಇದು ಮಾದೇವಮ್ಮನವರ?
6 ತಿಂಗಳಾಯ್ತಾ ಮಾದೇವಿ?
ಹಾಂ, 6 ತಿಂಗಳು ತುಂಬಿದೆ, ಪ್ರೆಗ್ನೆಂಟು. ಇವ್ರ ಮನೆ ಹಾಲ್ಗೆ ಪ್ರೀತಿನ ಸಾಕೊಂಡಿದ್ದಾರೆ. ಗೌರಿ ಅಂತನಾ ಹೆಸರು?
ಲಚ್ಚಿ ಲಚ್ಚಿ ಲಚ್ಚಿ
ಹಾಂ, ಓ ಲಚ್ಚಿ, ಒಳ್ಳೆ ಹೆಸ್ರು ಇಟ್ಕೊಂಡಿದ್ದಾರೆ. ಲಚ್ಚಿ ಅಂತ ಒಳ್ಳೆ ಹೆಸ್ರು ಇಟ್ಕೊಂಡಿದ್ದಾರೆ.
ಲಕ್ಷ್ಮಿ.
ಒಂದು ಸ್ವಲ್ಪ ಲಚ್ಚಿ ಅಂದರೆ ಲಕ್ಷ್ಮಿ ಅಂತ.
ಹಾಂ,
ಇವ್ರ ಮನೆ ಲಕ್ಷ್ಮಿನೇ. ಹೀಗೆ ನೋಡಿ ಇಷ್ಟೊಂದು ಜಾಗನ ನರ್ಸರಿ ಮಾಡ್ತಾಯಿದ್ರು. ಹಿಂಗೆ ಒಂದು ಪ್ರಾಣಿಗಳು ಪ್ರತಿಯೊಂದಕ್ಕೂ ಮಾಡಿದ್ದಾರೆ ಇವರು. ಬಿಸ್ನೆಸ್ ಅನ್ನೋದಕ್ಕಿಂತ.
ಇಲ್ಲಿ ಬೇರೆ ಸ್ಟೋರ್ ರೂಮ್ ಟೈಪ್ ಮಾಡ್ಕೊಂಡಿದ್ದೀವಿ, ಅಲ್ಲೆರಡಿದೆ.
ಹಾಂ, ಓಕೆ. ಹಾಂ
ಅದು ಪಕ್ಕದ ಅವ್ರು ಸಾಮಾನು ಇಟ್ಕೊಂಡಿದ್ದಾರೆ.
ಹಾಂ, ನೋಡಿ, ಅವ್ರಿಗೂ ಕೂಡ ಇವರು ಹೆಲ್ಪ್ ಮಾಡೋಕ್ಕೆ ಜಾಗ ಕೊಟ್ಟಿದ್ದಾರೆ. ನೋಡಿ, ಈಗ ಮೇಕೆ ಮರಿ ಹಾಲು ಕುಡಿತಾ ಇದೆ. ನಾವು ಹೋದರೆ ಡಿಸ್ಟರ್ಬ್ ಆಗುತ್ತೆ, ದೂರದಿಂದನೇ ಮಾಡ್ತಾಯಿದ್ದೀನಿ. ಇವೆಲ್ಲ ಒಂದು ಸಂಭ್ರಮ ಕ್ಷಣಗಳು ಇವು. ಮಕ್ಳುಗಳಿಗೆ ರೇರು ಸಿಗೋದು. ನೋಡಬೇಕು ಸಿಟಿ ಮಕ್ಳುಗಳು. ಅದು ಗಂಟು ಮೇಕೆ ನೋಡ್ತಾ ಇದೆ, ಯಾರೋ ಹೊಸಬ್ರು ಬಂದಿದೆ ಅಂತ. ಇಷ್ಟೊಂದು ಜಾಗ ಒಂದು ನರ್ಸರಿ ಮಾಡಿದ್ದು ಚೆನ್ನಾಗಿದೆ. ಓಕೆ ಆಗುತ್ತೆ. ಮತ್ತು ಇಲ್ಲಿ ಗಜನಿಂಬೆ ಇದೆ ನೋಡಿ. ಒಂದು ಈ ಸ್ವಿಮ್ಮಿಂಗ್ ಪೂಲು ಕೂಡ ಒಂದು ಸುಂದರ ಪ್ರಕೃತಿ ವಾತಾವರಣದಲ್ಲಿದೆ. ಮನೆ ಕೂಡ ತಂಪಾಗಿದೆ. ತೆಂಗು ಅಂತಿದೆ, ಮೆಣಸಂತೂ ಭಾಳ ಚೆನ್ನಾಗಿ ಬಿಟ್ಟಿದೆ. ಒಂದು ರೀತಿ ಈಗ ಸಿಟಿಯವರು ಹಳ್ಳಿ ಅನ್ನೋದೇ ಗೊತ್ತಿಲ್ಲ. ಅಟ್ಲೀಸ್ಟ್ ಸಿಟಿಯಿಂದ ಹತ್ರದಲ್ಲೇ, ನಮ್ಮ ಮೈಸೂರಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ನೀವು ಇದ್ದೀರ.
ಹೌದು, 15 ಕಿಲೋಮೀಟ್ರ್ ಇದೆ.
ಏನು ಕರೆಕ್ಟಾಗಿ ಅರ್ಧ ಗಂಟೆಲಿ ಬಂದ್ಬಿಡ್ಬೋದು.
ಹೌದು ಹೌದು ಹೌದು.
ಬಂದರೆ ಎಲ್ಲ ಬೆಳೆನೂ ಸಿಗ್ತದೆ. ಈಗ ಪಕ್ಕದಲ್ಲಿ ತೋಟಗಳಿದೆ, ಇವ್ರದ್ದೇ ದೊಡ್ಡ ತೋಟಗಳಿದೆ. ಮತ್ತು ಕೆಳಗಡೆ ಯೋಗೇಶ್ ಅನ್ನೋರು ಇವ್ರ ಪಕ್ಕದಲ್ಲೇ ವಿದೇಶಿ ವೆಜಿಟೇಬಲ್ಸ್ ಕೂಡ ಬೆಳೆದಿದ್ದಾರೆ.
ಹಾಂ, ಹೌದೌದು
ಅದು ಕೂಡ ನೋಡೋ ಒಂದು ಸಣ್ಣದ ಫ್ಯಾಕ್ಟ್ರಿನೂ ಕೂಡ ಮಾಡಿದ್ದಾರೆ. ಒಂದು ಆ ಒಂದು ಪ್ರೊಸೆಸಿಂಗ್, ಎಣ್ಣೆ ತೆಗೆಯೋದು, ಒಂದು Lemon grass.
ಹೌದೌದು. ಎಣ್ಣೆ ತೆಗಿಯೋಕ್ಕೆ ಲೆಮನ್ ಗ್ರಾಸ್ ಎಣ್ಣೆ.